ಬೆಂದಿದೆ. ಈಗ ಒಂದು ಚೂರು ಎಣ್ಣೆ ಹಾಕಲಿಲ್ಲ ನೋಡಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಮಸಾಲ ಮಾಡಿಟ್ಟಿದ್ದೇನೆ ನಾನು. ಮಸಾಲ ಮಾಡುವ ರೀತಿ ಹೇಗೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಇಲ್ಲಿ ನೋಡಿ, ಮ ಇಲ್ಲಿ ಡಿಸ್ಕೋ ಮೀನಿತ್ತು, ಇದಕ್ಕೆ ನಾನು ಮ್ಯಾರಿನೇಷನ್ ಎಲ್ಲ ಮಾಡಿ ಇಟ್ಟಿದ್ದೇನೆ. ಇದನ್ನೀಗ ಸ್ಟೀಮಲ್ಲಿ ಮಾಡೋದು ಹೇಗೆ, ಕೆಲವರಿಗೆ ಎಣ್ಣೆ ಎಲ್ಲ ಆಗುದಿಲ್ಲ, ಅದಕ್ಕೆ ಇದು ಸ್ಟೀಮಲ್ಲಿ ಹೇಗೆ ಮಾಡೋದು, ಬೇಯಿಸುದು ಅಂತ ಹೇಳಿಕೊಡ್ತೇನೆ ನೋಡಿ. ನೋಡಿ, ಸ್ಲೈಸ್ ಮಾಡಿದ ನೀರುಳ್ಳಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಎಲ್ಲ ಇದೆ. ಇದಕ್ಕೆ ಸ್ವಲ್ಪ ಉಪ್ಪಿನ ಹುಡಿ ಹಾಕ್ತೇನೆ, ಮತ್ತು ಒಂದು ಚೂರು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಮಾಡಿದನ್ನು ಹೀಗೆ ನೀರುಳ್ಳಿ ಎಲ್ಲ ಇಡಬೇಕು. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಇದು ಮಾಡಿ ಮಸಾಲ ಹಾಕ್ಕೊಳ್ಳಿ. ಆಗ ನಿಮಗೆ ಊಟ ಮಾಡಲಿಕ್ಕೆ ಬೇರೆ ಸಾರು ಗೀರು ಏನು ಬೇಕಂತಿಲ್ಲ. ಇದು ಮಸಾಲೆಯಲ್ಲಿ ಬೆಂದು ಇದನ್ನು ಟೇಸ್ಟ್ ಆಗ್ತದೆ. ಮತ್ತು ಮೀನನ್ನು ನೋಡಿ ಹೀಗೆ ಇಡಿ. ಇದನ್ನು ನಾನು ಫ್ರೈ ಮಾಡಲಿಲ್ಲ, ಏನು ಮಾಡಲಿಲ್ಲ ನೋಡಿ. ಮೀನನ್ನು ಹೀಗೆ ಇಡಿ, ಫ್ರೈ ಮಾಡಲಿಲ್ಲ. ಆಮೇಲೆ ಮೇಲಕ್ಕೆ ಪುನಃ ಇದನ್ನು ಟೊಮೆಟೊ, ನೀರುಳ್ಳಿ ನಾನು ಹೇಳಿದೆ ಅಲ್ಲ, ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ, ಒಂದು ಪದರ ಹೀಗೆ ಹೀಗೆ ಮಾಡಿ ಹಗ್ಗದಲ್ಲಿ ಕಟ್ಟಬೇಕು. ಹಗ್ಗ ಹಾಕಿ, ಇದು ಬಾಳೆ ಎಲೆದ್ದೇ ಇದು, ಇದನ್ನು ಹೀಗೆ ಗಂಟು ಹಾಕಬೇಕು. ನೋಡಿ, ರೆಡಿ ಆಯಿತು. ಎರಡು ಸೈಡ್ ನಾನು ಕಟ್ಟಿದೆ. ಇದನ್ನಿನ್ನು ಸ್ಟೀಮಲ್ಲಿ ಬೇಯಲಿಕ್ಕೆ ಇಡಬೇಕು. ನೀರಿಟ್ಟಿದ್ದೇನೆ, ಇದು ಚೆನ್ನಾಗಿ ಕುದಿಬೇಕು. ಕುದಿದ ನಂತರ ಇದನ್ನು ಇಟ್ಟು ಇದನ್ನು ಒಂದು ಹತ್ತು ನಿಮಿಷ ಬೇಯಿಸಬೇಕು. ಈಗ ನೀರು ಕುದಿಲಿಲ್ಲ, ಈಗ ನೀರು ಚೆನ್ನಾಗಿ ಕುದಿಬೇಕು. ಇದರಲ್ಲಿಯೇ ಉಂಟು. ಅನ್ನ ಊಟ ಮಾಡೋದಾದರೆ ಈ ಮಸಾಲೆಗೆ ನೀರುಳ್ಳಿ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿದರೆ ಮಸಾಲ ನಿಮಗೆ ಜಾಸ್ತಿ. ನೋಡಿ ಚೆಂದ ಬೆಂದಿದೆ ನೋಡಿ, ನೋಡಿ ತುಂಬ ಟೇಸ್ಟಾಗಿರ್ತದೆ ಇದು. ಇದು ಡಯಟ್ ಫುಡ್ ಸಹ ಅಂತ ಸಹ ಹೇಳ್ಬೋದು, ಎಣ್ಣೆ ಹಾಕಬಾರ್ದು ಅಂತ ಹೇಳುವವರಿಗೆ ಸಹ ನೋಡಿ ತುಂಬ ಟೇಸ್ಟ್ ಆಗ್ತದೆ. ನಾನು ಮಾಡಿದ ರೀತಿಯಲ್ಲಿಯೇ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಮಾಡಿ. Thank you. Attildarasi Mamathakka ಕೈ ರುಚಿಯಲ್ಲಿ ಸ್ಟೀಮ್ಡ್ ಫಿಶ್ ಫ್ರೈ ನೋಡಿ, ಸ್ಟೀಮ್ಡ್ ಫಿಶ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ರುಚಿ ಇರುತ್ತದೆ. ಸ್ವಲ್ಪವೂ ಎಣ್ಣೆ ಹಾಕೋದಿಲ್ಲ. ಮನೆಯಲ್ಲಿ ಎಣ್ಣೆ ಬೇಡ ಎಣ್ಣೆ ಬೇಡ ಅಂತ ಡಯಟಿನವರೆಲ್ಲ ತುಂಬ ಜನ ಇದ್ದಾರೆ, ಅವರಿಗೆ ಈ ರೀತಿ ಮಾಡಿಕೊಡಿ ನೋಡಿ. ಇದಕ್ಕೆ ಬೇರೆ ಸಾಂಬಾರು ಏನು ಬೇಕಂತ ಇಲ್ಲ, ಇದರಲ್ಲಿಯೇ ಊಟ ಮಾಡ್ಬೋದು, ಅಷ್ಟು ಟೇಸ್ಟ್ ಆಗಿರ್ತದೆ. Thank you.